ಮಾದಿಗ ದಂಡೋರ ರಾಜ್ಯ ಸಮಿತಿ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೂರ್ರವರ ನೇತೃತ್ವದಲ್ಲಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರಿಗೆ ಮನವಿ.
ಆಮೇಲೆ ಮಾದಿಗ ದಂಡೋರ ಸಂಘಟನೆ ಬಂದ್ಬಿಟ್ಟು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಮುಖಾಂತರವಾಗಿ ಮೀಸಲಾತಿ ಹೋರಾಟವನ್ನು ಹುಟ್ಟಾಕಿದಂತ ಒಂದು ಸಂಘಟನೆ. ಆ ಸಂಘಟನೆ ಮುಖಾಂತರವಾಗಿ ನಾವು ಅವರ ಒಂದು ಗಮನಕ್ಕೆ ತಂದಿರುವಂತ ವಿಷಯಗಳೇನಪ್ಪಾ ಅಂತಂದ್ರೆ, ಈಗ ಬಹಳಷ್ಟು ಎರಡು ವಿಷಯಗಳು ಪ್ರಮುಖವಾಗಿ ಗೊಂದಲಕ್ಕೆ ಬರ್ತಾ ಇರೋದು.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಕರ್ನಾಟಕ ರಾಜ್ಯ ಸಮಿತಿ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡೂರ್ರವರು ಇಂದು ಪರಿಶಿಷ್ಟ ಜಾತಿಗಳ ಕುರಿತು ನಿವೃತ್ತ ನ್ಯಾಯಮೂರ್ತಿ ಎಚ್ ಎಸ್ ನಾಗಮೋಹನ್ ದಾಸ್ ರವರಿಗೆ ಮನವಿ ನೀಡಿ ಕೂಡಲೇ ಒಳ ಮೀಸಲಾತಿ ವರದಿಯನ್ನು ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು.
ಒಂದೇನಪ್ಪಾ ಅಂತಂದ್ರೆ, ಒಂದು ಎ ಕೆ ಎ ಡಿ ಅನ್ನುವಂತ ಒಂದು ಗೊಂದಲ, ಹಾಗೇನೆ ಪ್ರಾಯೋಗಿಕ ದತ್ತಾಂಶ, ಆ ಆ ಈ ರೀತಿಯಾದಂತಹ ಒಂದು ವಿಷಯಗಳು ಬರ್ತಾ ಇತ್ತು. ಈ ಎರಡು ವಿಷಯಗಳ ಬಗ್ಗೆ ಇವತ್ತು ನಾವು ಅವರ ಗಮನಕ್ಕೆ ತಂದು ಏನ್ ಹೇಳಿದೀವಿ ಅಂದ್ರೆ, ಈಗಾಗಲೇ ಎಂಪಿರಿಕಲ್ ಡೇಟಾ ಎಲ್ಲಾ ಒಂದು ವಿವಿಧ ನಿಗಮಗಳಲ್ಲಿ, ಇಲಾಖೆಗಳಲ್ಲಿ ಈಗಾಗಲೇ ಅದು ಲಭ್ಯ ಇದೆ.
ಸಂದರ್ಭದಲ್ಲಿ ಮಾದಿಗ ದಂಡೋರ ರಾಜ್ಯ ಸಮಿತಿಯ ಮುಖಂಡರಾದ ರಾಮಕೃಷ್ಣ ಹಾಗೂ ರಾಜ್ಯದ ವಿವಿಧ ಜಿಲ್ಲೆಗಳ ಪದಾಧಿಕಾರಿಗಳು, ಸಮುದಾಯದ ಮುಖಂಡರು ಉಪಸ್ಥಿತರಿದ್ದು ಮನವಿ ಸಲ್ಲಿಸಿದರು.
ಅದನ್ನ ತಗೊಂಡು ಅವರು ಕನ್ಸಿಡರ್ ಮಾಡ್ಬೋದು. ಅದಷ್ಟೇ ಅಲ್ಲದೆ ಈಗಾಗಲೇ ಸದಾಶಿವ ಆಯೋಗದ ವರದಿ ಆಗಿರ್ಬೋದು, ಕಾಂತರಾಜ್ ವರದಿ ಆಗಿರ್ಬೋದು, ಹಾಗೆ ಆಮೇಲೆ ಮಾದಿಗ ದಂಡೋರ ಸಂಘಟನೆ ಬಂದ್ಬಿಟ್ಟು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಮುಖಾಂತರವಾಗಿ ಮೀಸಲಾತಿ ಹೋರಾಟವನ್ನು ಹುಟ್ಟಾಕಿದಂತ ಒಂದು ಸಂಘಟನೆ. ಆ ಸಂಘಟನೆ ಮುಖಾಂತರವಾಗಿ ನಾವು ಅವರ ಒಂದು ಗಮನಕ್ಕೆ ತಂದಿರುವಂತ ವಿಷಯಗಳೇನಪ್ಪಾ ಅಂತಂದ್ರೆ, ಈಗ ಬಹಳಷ್ಟು ಎರಡು ವಿಷಯಗಳು ಪ್ರಮುಖವಾಗಿ ಗೊಂದಲಕ್ಕೆ ಬರ್ತಾ ಇರೋದು. ಒಂದೇನಪ್ಪಾ ಅಂತಂದ್ರೆ, ಒಂದು ಎ ಕೆ ಎ ಡಿ ಅನ್ನುವಂತ ಒಂದು ಗೊಂದಲ, ಹಾಗೇನೆ ಪ್ರಾಯೋಗಿಕ ದತ್ತಾಂಶ, ಆ ಆ ಈ ರೀತಿಯಾದಂತಹ ಒಂದು ವಿಷಯಗಳು ಬರ್ತಾ ಇತ್ತು. ಈ ಎರಡು ವಿಷಯಗಳ ಬಗ್ಗೆ ಇವತ್ತು ನಾವು ಅವರ ಗಮನಕ್ಕೆ ತಂದು ಏನ್ ಹೇಳಿದೀವಿ ಅಂದ್ರೆ, ಈಗಾಗಲೇ ಎಂಪಿರಿಕಲ್ ಡೇಟಾ ಎಲ್ಲಾ ಒಂದು ವಿವಿಧ ನಿಗಮಗಳಲ್ಲಿ, ಇಲಾಖೆಗಳಲ್ಲಿ ಈಗಾಗಲೇ ಅದು ಲಭ್ಯ ಇದೆ. ಅದನ್ನ ತಗೊಂಡು ಅವರು ಕನ್ಸಿಡರ್ ಮಾಡ್ಬೋದು. ಅದಷ್ಟೇ ಅಲ್ಲದೆ ಈಗಾಗಲೇ ಸದಾಶಿವ ಆಯೋಗದ ವರದಿ ಆಗಿರ್ಬೋದು, ಕಾಂತರಾಜ್ ವರದಿ ಆಗಿರ್ಬೋದು, ಹಾಗೆ ಹಾವನೂರು ವರದಿ ಆಗಿರ್ಬೋದು, ಹಾಗೇನೆ ಇತ್ತೀಚೆಗೆ ಮಾಧುಸ್ವಾಮಿ ಸಮಿತಿಯ ವರದಿಯನ್ನು ಕೂಡ ತಾವು ಗಮನಕ್ಕೆ ತಗೊಂಡಂತ ಸಂದರ್ಭದಲ್ಲಿ ತಮಗೆ ಬೇಕಾದಂತ ದತ್ತಾಂಶಗಳು ಸಿಗುತ್ತೆ ಅನ್ನೋ ವಿಷಯನ ನಾವು ಮಾಡಿದ್ವಿ. ಮತ್ತೆ ಪ್ರಮುಖವಾಗಿ ನಾವು ಇವತ್ತು ಇಟ್ಟಂತ ಬೇಡಿಕೆ ಏನಪ್ಪಾ ಅಂತಂದ್ರೆ, ಇವತ್ತು ಬಹಳಷ್ಟು ಸಮುದಾಯಗಳು, ಕೆಲವೊಂದು ಬೇರೆ ಬೇರೆ ಸಮುದಾಯಗಳು ಇವತ್ತು ಒಳ ಮೀಸಲಾತಿ ನಮಗೆ ಬೇಡ ಅಂತ ವಿರೋಧ ಮಾಡುವಂತ ಸ್ಥಿತಿನಲ್ಲಿ ಇರಬೇಕಾದ್ರೆ ನಾವೇನ್ ಹೇಳ್ತಾ ಇದೀವಿ ಅಂತಂದ್ರೆ, ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರುವಂತ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಕುಲಗಳಿಗೆ ಪ್ರತ್ಯೇಕವಾದಂತ ಮೀಸಲಾತಿಯನ್ನ ಘೋಷಣೆ ಮಾಡಿ ಅಂತ ಸರ್ಕಾರಕ್ಕೆ ಮಧ್ಯಂತರ ವರದಿನ ಕೊಡು ಕೊಟ್ಟುವ ಮುಖಾಂತರವಾಗಿ ಅವರು ಒಂದು ಶಿಫಾರಸು ಮಾಡಬೇಕು ಅಂತ ನಾವು ಅವರಿಗೆ ಒತ್ತಾಯ ಮಾಡಿದ್ವಿ. ಹಾಗೇನೆ ಏಕೆ ಎರಡು ಸಮಸ್ಯೆ ಬಗ್ಗೆ ಕೂಡ ಮಾತಾಡ್ತಾ ಇರಬೇಕಾದ್ರೆ, ಒಂದು ಸದಾಶಿವ ಆಯೋಗದ ವರದಿ ಮತ್ತೆ ಮಾಧುಸ್ವಾಮಿ ವರದಿ ಇವೆರಡನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ನೋಡಿದಾಗ, ಆ ಒಂದು ಏಕೆ ಎ ಡಿದಲ್ಲಿ ಬಂದ್ಬಿಟ್ಟು ತೊಂಬತ್ಮೂರು ಪರ್ಸೆಂಟ್ ಇವತ್ತು ಒಂದು ಎಡಗೈ ಸಮುದಾಯಕ್ಕೆ ಸೇರುತ್ತೆ, ಅಂದ್ರೆ ಮಾದಿಗ ಮಾದಿಗ ಸಂಬಂಧಿತ ಕುಲಗಳಿಗೆ ಸೇರುತ್ತೆ ಅಂತ ಇವತ್ತು ಶಿಫಾರಸಿದೆ ಆ ಒಂದು ಸದಾಶಿವ ಆಯೋಗದಲ್ಲಿ. ಹಾಗೇನೆ ಏಕೆ ಆದಿ ಕರ್ನಾಟಕ ಬಂದ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಬಂದ್ಬಿಟ್ಟು ಸುಮಾರು ಐವತ್ತು ಐವತ್ತು ಪರ್ಸೆಂಟ್ ಅಂತ ನಾವು ಅದನ್ನ ಅದನ್ನ ವಿಭಜನೆ ಮಾಡಿಕೊಂಡು ಅದನ್ನ ನಾವು ಕನ್ಸಿಡರ್ ಮಾಡ್ಕೊಂಡೇನೆ ಆದಿ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇತ್ತು, ಅದನ್ನ ಆದಿಜಾಂಬ ಅಭಿವೃದ್ಧಿ ನಿಗಮ ಅಂತಾನು ಕೂಡ ಮಾಡ್ಬೇಕಾದ್ರೆ ಇದೇ ದತ್ತಾಂಶಗಳನ್ನ ಬಳಸ್ಕೊಂಡು ಅವರು ಮಾಡಿದಂತ ಒಂದು ನಮ್ಮ ಹತ್ರ ಒಂದು ಉದಾಹರಣೆ ಇದೆ. ಆ ಉದಾಹರಣೆನ ತಾವು ಸಮ ತಾವು ಅದನ್ನ ಕನ್ಸಿಡರ್ ಮಾಡಬೇಕು. ಜೊತೆಗೇನೆ ಸದಾಶಿವ ಆಯೋಗದ ವರದಿ ಅನ್ನೋದು ಕೂಡ ತಾವು ಕನ್ಸಿಡರ್ ಮಾಡಿ ತಾವು ಆದಷ್ಟು ಬೇಗ ಶೀಘ್ರವಾಗಿ ಒಳ ಮೀಸಲಾತಿಯನ್ನ ಒಂದು ಪ್ರಸ್ತಾವನೆ ಕಳಿಸ್ಬೇಕು ಅಂತ ನಾವು ಇವತ್ತು ನ್ಯಾಯಮೂರ್ತಿಗಳಲ್ಲಿ ನಾವು ಮನವಿ ಮಾಡಿದ್ವಿ.
ಈಗಾಗಲೇ ಮಾದಿಗ ದಂಡೋರ ನಿಯೋಗ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಅವರ ನಾಯಕತ್ವದಲ್ಲಿ ಹೋರಾಟಗಾರರಾದಂಥ ನಾವೆಲ್ಲರೂ ಸೇರಿ ನಿವೃತ್ತಿ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಆಯೋಗದ ಅಧ್ಯಕ್ಷರಿಗೆ ಅವರ ಕಾರ್ಯಾಲಯಕ್ಕೆ ಬಂದು ನಮ್ಮ ಏಕೈಕ ಬೇಡಿಕೆ ಒಳ ಮೀಸಲಾತಿ ವರ್ಗೀಕರಣ, ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟ. ಈಗಾಗಲೇ ಸದಾಶಿವ ಆಯೋಗದ ವರದಿಯಲ್ಲಿ ಮಾದಿಗರಿಗೆ ಆರು ಪರ್ಸೆಂಟ್ ಕೊಡಬೇಕು ಅಂತೇಳಿ ವರದಿಯಲ್ಲಿ ಅಂಕಿಅಂಶಗಳ ಆಧಾರದ ಮೇಲೆ ಉಲ್ಲೇಖ ಆಗಿದೆ. ಅದೇ ರೀತಿ ಮಾಧವಸ್ವಾಮಿ ಅವರ ಉಪಸಮಿತಿಯಲ್ಲಿ ಕೂಡ ಪ್ರತ್ಯೇಕವಾಗಿ ಮಾದಿಗರಿಗೆ ಆರು ಪರ್ಸೆಂಟು ಕೊಡ್ಬೇಕಂತೇಳಿ ಕೇಂದ್ರಕ್ಕೆ ಶಿಫಾರಸು ಮಾಡಿರುವಂತ ಬಿಜೆಪಿ ಸರ್ಕಾರ ಅದರಲ್ಲಿ ಕೂಡ ಮುಖ್ಯವಾದ ಅಂಶ ಇದೆ. ಇವತ್ತು ನಾವು ನಾಗಮೋಹನ್ ದಾಸ್ ಅಧ್ಯಕ್ಷರನ್ನ ಭೇಟಿಯಾಗೋದು ಉದ್ದೇಶ ಇಷ್ಟೇ. ಅವರು ಕೇಳಿದ್ದು ಜನವರಿ ಒಂದರಿಂದ ಜನವರಿ ಮೂವತ್ತೊಂದರ ಒಳಗಡೆ ನಿಮ್ಮ ಏನಾದರೂ ದತ್ತಾಂಶಗಳು ನಿಮ್ಮಲ್ಲಿ ಏನಾದರೂ ದಾಖಲಾತಿಗಳಿದ್ರೆ ಕೊಡಿ ಅಂತ ಕೇಳಿದಂತ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾರೆ ಸೇರಿ ನಾವು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಜೆ ಎಂ ದೇವರಾಜ್ ಅವರು ಮತ್ತು ನಮ್ಮೆಲ್ಲ ರಾಜ್ಯ ಉಪಾಧ್ಯಕ್ಷರಂತ ರಾಮಕೃಷ್ಣ ಅವರು, ಕತ್ತಿಯವರು, ಕೊಂಡಪಲ್ಲಿ ಅವರು, ಹೀಗೆ ಎಲ್ಲ ಜಿಲ್ಲಾಧ್ಯಕ್ಷರಂತ ತ್ರಿಲೋಕ್ ಚಂದರ್ ಅವರ ನೇತೃತ್ವದಲ್ಲಿ ನಾವು ಇವತ್ತು ಸುದೀರ್ಘವಾಗಿ ಒಂದೂವರೆ ತಾಸು ಅವರ ಜೊತೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಅವರು ನಾವು ಒಟ್ಟಾರೆ ನಮಗೆ ನ್ಯಾಯವನ್ನು ಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ನಮಗೆ ಸಿಗುವಂತ ಮೂಲಭೂತ ಸೌಕರ್ಯಗಳು ಅಸ್ಪೃಶ್ಯ ಸಮುದಾಯಗಳಿಗೆ ನ್ಯಾಯ ಸಿಗಬೇಕು ಸಾಹೇಬ್ರೆ, ದಯವಿಟ್ಟು ತಾವು ನಿವೃತ್ತಿಯ ಜಡ್ಜಿದ್ದೀರಿ. ಆ ಕಾರಣಕ್ಕೆ ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಅಂಕಿ ಸಂಖ್ಯೆ ಆಧಾರಿಕ ಆಧಾರ ಸಹಿತವಾಗಿ ಈಗಾಗಲೇ ನಾವು ದಾಖಲಾತಿಗಳನ್ನು ಕೊಟ್ಟಿದ್ದೀವಿ. ಹಾಗಾಗಿ ನಮಗೆ ಆದಷ್ಟು ಬೇಗನೆ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿ ವಿಳಂಬ ಮಾಡದೆ, ತಾರತಮ್ಯ ಮಾಡದೆ ದಯವಿಟ್ಟು ಮಾಡಿಕೊಡ್ಬೇಕು ಈ ಒಳ ಮೀಸಲಾತಿ ಇಂಟರ್ನಲ್ ರಿಸರ್ವೇಶನ್. ಈಗಾಗಲೇ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ತೀರ್ಪಿನ ಅನ್ವಯವಾಗಿ ಅದರ ಅಂಗವಾಗಿ ಇದು ಆದಷ್ಟು ಬೇಗನೆ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಅಂತೇಳಿ ನಾವು ಮನವಿ ಕೊಟ್ಟಂತ ಸಂದರ್ಭದಲ್ಲಿ ಅವರು ನೇರವಾಗಿ ನಮಗೆ ಭರವಸೆ ಕೊಟ್ಟಂತ ವಿಷಯ, ಆದಷ್ಟು ಬೇಗನೆ ನಾನು ದತ್ತಾಂಶಗಳನ್ನು ಶೇಖರಣೆ ಮಾಡ್ತೀನಿ, ಏಕೆ ಏಡಿ ಇದ್ದಂತ ಸಮಸ್ಯೆ ಕೂಡ ಆದಷ್ಟು ಬೇಗನೆ ನಾನು ಅದನ್ನ ಆ ದತ್ತಾಂಶಗಳನ್ನು ಕಲೆಕ್ಟ್ ಮಾಡಿಕೊಂಡು ಆದಷ್ಟು ಬೇಗನೆ ನಾನು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸ್ತೀನಿ ಅಂತ ಹೇಳಿದಂತ ನಾಗಮೋಹನ್ ದಾಸ್ ಅಧ್ಯಕ್ಷರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ.